ನಾಳೆ ಗುರುವಾರ ನೀರಿಗಾಗಿ ಬಿಂದಿಗೆ ಹಿಡಿದು ನಗರಸಭೆ ಮುತ್ತಿಗೆ ಹಾಕಲಾಗುವುದು ಅಂತ ಸಿಂಧನೂರು ನಗರ ಅಭಿವೃದ್ಧಿ ಹೋರಾಟ ಸಮಿತಿಯ ವೀರಭದ್ರಪ್ಪ ತಿಳಿಸಿದರು. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನೀರಿನ ಸಮಸ್ಯೆ ಸೃಷ್ಟಿಗೆ ನಗರಸಭೆ ಬೇಜವಾಬ್ದಾರಿ ಆಡಳಿತದಿಂದ ನೀರಿನ ಸಮಸ್ಯೆ ಉಂಟಾಗಿದ್ದು, ನೀರು ಕೊಡುವಂತೆ ಒತ್ತಾಯಿಸಿ ಗುರುವಾರ ಬಿಂದಿಗೆ ಹಿಡಿದು ನಗರಸಭೆ ಮುತ್ತಿಗೆ ಹಾಕಲಾಗುವುದು. ಹೋರಾಟ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಲೇಬೇಕು, ತಪ್ಪಿದ್ರೆ ಸಾರ್ವಜನಿಕತೆಯೊಂದಿಗೆ ಚರ್ಚಿಸಿ ಹೋರಾಟದ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಲೇಬೇಕು, ತಪ್ಪಿದ್ರೆ ಸಾರ್ವಜನಿಕರೊಂದಿಗೆ ಚರ್ಚಿಸಿ ಹೋರಾಟವನ್ನು ತೀವ್ರಗೊಳಿಸಲಾಗುತ್ತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಡಿಎಚ್ ಕಂಬಳಿ, ಕರೇಗೌಡ ಕುರುಕುಂದಿ, ನಾಗರಾಜ ಪೂಜಾರ, ಬಸವಂತರಾಯಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ವೆಂಕಟೇಶ ನಾಯಕ, NKS TV4, Sindhanur.
ನಗರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಈ ಸಭೆ ಹಮ್ಮಿಕೊಂಡಿದ್ವಿ. ಇದು ಮುಖ್ಯ ಆಶಯ ಏನಂತಂತಂದ್ರೆ, ಸಿಂಧನೂರು ನಗರಕ್ಕೆ ನೀರಿನ ಪೂರೈಕೆ ಸರಿಯಾಗಿ ಆಗದಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ ಐತೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಆ ಕೆರೆಗೂ ಹೋಗಿ ಬಂದ್ವಿ. ಕೆರೆಯಲ್ಲಿ ಕೂಡ ಅಲ್ಪ ಪ್ರಮಾಣದಲ್ಲಿ ನೀರೈತೆ. ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನಗರಸಭೆಯ ನಿರ್ಲಕ್ಷ್ಯನೇ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗ್ತಕ್ಕಂಥ ವಿಷಯ ಏನೈತೆ. ಆ ವಿಷಯವನ್ನೆಲ್ಲ ನಾವು ನಗರಸಭೆ ಪೌರಾಯುಕ್ತರಿಗೂ ಕೂಡ ನಮ್ಮ ಹೋರಾಟ ಸಮಿತಿಯವರು ಗಮನಕ್ಕೆ ತಂದಿದ್ದೀವಿ. ಮತ್ತು ಅದು ಅಲ್ಲದೆ ಕೊಳಗೇರಿಯಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡ್ಬೇಕಂತ ಬೇಡಿಕೆನೂ ಇಟ್ಟಿದ್ವಿ. ಅದನ್ನು ಕೂಡ ಗಮನ ಹರಿಸಿಲ್ಲ. ಮೊದಲು ಸುಮ್ಮನೆ ವಾರಕ್ಕೊಮ್ಮೆ ನೀರು ಬಿಡ್ತು ಎಂಬ, 10 ದಿವಸಕ್ಕೊಮ್ಮೆ ನೀರು ಬಿಡ್ತು ಎಂಬ ಮಾತನ್ನು ಕೂಡ ನಮ್ಮ ಗಮನಕ್ಕೆ ತಂದರು. ಈಗ ಸರಿಯಾಗಿ ವಾರ್ಡ್ಗೆ ಹೋಗಿ ನೋಡ್ಲಿಕ್ಕಾಗಿ ಕೇವಲ 15 ದಿವಸ 16 ದಿವಸಕ್ಕೊಮ್ಮೆ ನೀರು ಬಿಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
15 ದಿನ
ಈ ನಿಟ್ಟಿನಲ್ಲಿ ಈಗ ನಾವು ನಾಳೆ 6ನೇ ತಾರೀಕು ನಗರಸಭೆ ಮುತ್ತಿಗೆ ಮಾಡಬೇಕೆಂಬ ವಿಚಾರವನ್ನು ಈಗಾಗಲೇ ಪ್ರತಿಯೊಂದು ವಾರ್ಡಿಗೆ ಹೋಗಿ ಅವರ ಗಮನ ಸೆಳೆದ್ವಿ. ಎಲ್ಲರೂ ಆ ಜನರು ಬರ್ಲಕ್ಕ ಒಪ್ಪಿದ್ದಾರೆ ಖಾಲಿ ಕೊಡಗಳನ್ನು ತೆಗೆದುಕೊಂಡು. ಮತ್ತೆ ಆ ಬಗ್ಗೆ DC ಅವರು ಮಧ್ಯಪ್ರವೇಶ ಮಾಡಿ ಇದಕ್ಕೇನಾದ್ರೂ ಪರಿಹಾರ ಕೊಡ್ತಕ್ಕಂಥ ಅದನ್ನ ನಮಗೆ ಭರವಸೆ ಕೊಟ್ಟನಪ್ಪ ಅಂತಂದ್ರೆ ಅದು ಸಲೀಸಾಗಿ ಆಗ್ತಕ್ಕಂಥ ಹೋರಾಟಕ್ಕೆ ತೆರೆ ಬೀಳತಕ್ಕಂಥ ಸಾಧ್ಯತೆ ಐತಿ. ಇಲ್ಲದಪ್ಪ ಅಂತಂದ್ರೆ ನಾವು ಮುಂದೆ ಏನು ಮಾಡಬೇಕು ಅಂತಂತ ಅನ್ನೋದು ನಾಳೆ ಅಲ್ಲಿ ಸಭೆ ಕಲ್ತಿರ್ತಕ್ಕಂಥವ್ರು ಜನರೊಂದಿಗೆ ಚರ್ಚೆ ಮಾಡಿ ಮುಂದಿನ ವಿಷಯವನ್ನು ತೀರ್ಮಾನ ಮಾಡ್ಬೇಕಂತ ವಿಚಾರಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಾಳೆ ಸುಮಾರು ಒಂದು 500 ಜನ ಖಾಲಿ ಕಡಗಳನ್ನು ತೆಗೆದುಕೊಂಡು ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಬರ್ತಕ್ಕಂಥ ಸಾಧ್ಯತೆ ಐತಿ ನಗರಸಭೆ ಕಾರ್ಯಾಲಯಕ್ಕೆ. ಮತ್ತು ಈ ನಿಟ್ಟಿನಲ್ಲಿ ಈಗ ತಾವು ಕಾರ್ಯಾಲಯ ಈಗ ಸಂಬಂಧಪಟ್ಟ ಕಾರ್ಯಾಲಯದ ಸಿಬ್ಬಂದಿಗಳು ಇದಕ್ಕೇನಾದ್ರೂ ಪರಿಹಾರ ಒದಗಿಸ್ಬೇಕೆಂಬ ನಿಟ್ಟಿನಲ್ಲಿ ಕ್ರಿಯಾಶೀಲರಾದ್ನಪ್ಪ ಅಂದ್ರೆ ನಮಗೇನು ಅಭ್ಯಂತರ ಇಲ್ಲ. ಮತ್ತೆ ಭರವಸೆ ಇರಲಾರ್ದಂಥ ರೀತಿ ಒಳಗೆ ಮಾಡಿದ್ನಪ್ಪ ಅಂತಂದ್ರೆ ಏನು ಮಾಡಬೇಕು ಅನ್ನೋದೇ ಶೋಚನೀಯ ಸಂಗತಿ. ಈ ನಿಟ್ಟಿನಲ್ಲಿ DC ಅವರು ಮತ್ತು ಶಾಸಕರು ಮತ್ತು ಜನಪ್ರತಿನಿಧಿಗಳು ಮತ್ತು ಪೌರಾಯುಕ್ತರು ಮತ್ತು ನಗರಸಭೆಯ ಆಯ್ಕೆ ಆಗಿರ್ತಕ್ಕಂಥ
ಎಲ್ಲ ಕೌನ್ಸಿಲರ್.
ಕೌನ್ಸಿಲರು ಕೂಡ ಇದರಲ್ಲಿ ಶ್ರದ್ಧೆ ವಹಿಸಿ ಇದಕ್ಕೇನಾದ್ರೂ ಪರಿಹಾರ ಕಂಡಿಟ್ಕೊಂಡು ಬಂದಿರತಕ್ಕಂಥವ್ರಿಗೆ ಭರವಸೆ ಕೊಡ್ಬೇಕು ಅಂತಂದು ಈ ಮೂಲಕ ನಾನು ಕೇಳಿಕೊಳ್ತೇನೆ.